ನಮಸ್ತೆ ಡಾಕ್ಟರ್ಗೆ ಸ್ವಾಗತ. ನಾನು ಡಾಕ್ಟರ್ ಸೌಮ್ಯ. ಇವತ್ತು ನಾವು ಕಾಮಕಸ್ತೂರಿ ಬೀಜಗಳು ಅಥವಾ ಸಬ್ಜಾ ಸೀಡ್ಸ್ ಅಥವಾ ಬೆಸಿಲ್ ಸೀಡ್ಸ್ ಅಂತ ಏನು ಕರಿತೀವಿ, ಅವುಗಳನ್ನು ನೀರಿನಲ್ಲಿ ನೆನೆ ಹಾಕಿ ಸೇವನೆ ಮಾಡೋದ್ರಿಂದ ಆಗುವಂಥ ಹೆಲ್ತ್ ಬೆನಿಫಿಟ್ಸ್ ಬಗ್ಗೆ ತಿಳಿದುಕೊಳ್ಳೋಣ. ಸೊ ಬೇಸಿಗೆಯಲ್ಲಿ ಕಾಮಕಸ್ತೂರಿ ಬೀಜಗಳು ಅಥವಾ ಶರ್ಬತ್ ಬೀಜಗಳನ್ನು ನೀರಿನಲ್ಲಿ ನೆನೆ ಹಾಕಿ ಸೇವನೆ ಮಾಡುವುದನ್ನು ನಮ್ಮ ಹಿರಿಯರು ಮೊದಲಿನಿಂದ ಪಾಲಿಸಿಕೊಂಡು ಬಂದಂಥ ಒಂದು ಸಂಗತಿ. ಸೊ ಇದರಿಂದ ದೇಹದ ನಿರ್ಜಲೀಕರಣ ಕಡಿಮೆ ಆಗುವುದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಅಷ್ಟೇ ಅಲ್ಲ, ಇನ್ನೂ ಅನೇಕ ಹೆಲ್ತ್ ಬೆನಿಫಿಟ್ಸನ್ನು ಈ ಕಾಮಕಸ್ತೂರಿ ಬೀಜಗಳು ಹೊಂದಿವೆ. ಅವುಗಳಲ್ಲಿ ಸಾಲ್ಯುಬಲ್ ಫೈಬರ್ ಅಂತ ಏನು ಹೇಳ್ತೀವಿ, ಅದು ಹೆಚ್ಚಿನ ಪ್ರಮಾಣದಲ್ಲಿ ಇರುವುದರಿಂದ ನೀವು ಗಮನಿಸಿರ್ಬೋದು, ಅವುಗಳನ್ನು ನೀರಿನಲ್ಲಿ ನಾವು ಮುಳುಗಿಸಿಟ್ಟಾಗ ಸ್ವಲ್ಪ ಸಮಯದ ನಂತರ ಅವು ಸ್ವೆಲ್ ಆಗಿಬಿಟ್ಟು ಒಂದು ಜಿಲಾಟಿನಸ್ ಸಬ್ಸ್ಟೆನ್ಸ್ ಉಂಟಾಗುತ್ತೆ. ಇದು ಸಾಲ್ಯುಬಲ್ ಫೈಬರ್ ಹೆಚ್ಚು ಇರುವುದರ ಸಂಕೇತವಾಗಿದೆ. ಸೊ ಇದನ್ನು ನಾವು ಸೇವನೆ ಮಾಡೋದ್ರಿಂದ ನಮ್ಮ ದೇಹದಲ್ಲಿ ಮಲಬದ್ಧತೆಯ ಸಮಸ್ಯೆ ಕಡಿಮೆ ಆಗುತ್ತೆ, ಜೀರ್ಣಕ್ರಿಯೆ ಚೆನ್ನಾಗಿ ನಡೆಯುತ್ತೆ. ಅಷ್ಟೇ ಅಲ್ಲ, ರಕ್ತದಲ್ಲಿ ಏಕದಮ್ ಸಕ್ಕರೆ ಅಂಶ ಏರುವುದನ್ನು ಕೂಡ ಇದು ತಪ್ಪಿಸುತ್ತದೆ. ಹೀಗಾಗಿ ಮಧುಮೇಹಿಗಳಲ್ಲಿ ಈ ಕಾಮಕಸ್ತೂರಿ ಬೀಜಗಳನ್ನು ನೆನೆ ಹಾಕಿ ಸೇವನೆ ಮಾಡುವುದು ಒಳ್ಳೆಯದು ಅಂತ ಅಧ್ಯಯನಗಳು ಹೇಳ್ತವೆ. ಹೇಳ್ತಾ ಹೋದರೆ ಎಷ್ಟು ಒಳ್ಳೆಯ ಅಂಶಗಳು ಇದರಲ್ಲಿ ಇರುವುದು ನಮಗೆ ಗೊತ್ತಾಗತ್ತೆ. ಆಲ್ಫಾ ಲಿನೋಲೆನಿಕ್ ಆ್ಯಸಿಡ್ ಅನ್ನೋದು ಒಂದು ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಆಗಿದೆ. ಈ ಒಮೆಗಾ 3 ಫ್ಯಾಟಿ ಆ್ಯಸಿಡ್ ಕೂಡ ಯಾವುದರಲ್ಲಿ, ಸಬ್ಜಾ ಸೀಡ್ಸಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇರುವುದು ಗೊತ್ತಾಗುತ್ತೆ. ಸೊ ಇವುಗಳ ಸೇವನೆ ಮಾಡೋದ್ರಿಂದ ನಮ್ಮ ಮಿದುಳಿನ ಆರೋಗ್ಯ, ಕಣ್ಣುಗಳ ಆರೋಗ್ಯ, ಹೃದಯದ ಆರೋಗ್ಯ ಚೆನ್ನಾಗಿ ಇರೋಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕಾಮಕಸ್ತೂರಿ ಬೀಜಗಳಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಜಾಸ್ತಿ ಇರುತ್ತೆ. ಹೀಗಾಗಿ ದೇಹದಲ್ಲಿ ಇನ್ಫ್ಲಮೇಷನನ್ನು ಅದು ಕಡಿಮೆ ಮಾಡುತ್ತೆ. ಮೂತ್ರದ ಇನ್ಫೆಕ್ಷನ್ ಆದಾಗ ಈ ಸಬ್ಜಾ ಸೀಡ್ಸ್ ಅಥವಾ ಕಾಮಕಸ್ತೂರಿ ಬೀಜಗಳನ್ನು ನೆನೆ ಹಾಕಿ ಕುಡಿಯೋದು ಪರಂಪರಾಗತವಾಗಿ ಬಂದಿರುವಂಥ ಒಂದು ಮನೆ ಮದ್ದು ಅಂದರೆ ತಪ್ಪಾಗಲಿಕ್ಕಿಲ್ಲ. ಹಾಗೆ ಈ ಕಾಮಕಸ್ತೂರಿ ಬೀಜಗಳ ಸೇವನೆಯಿಂದ ಬೊಜ್ಜು ಕೂಡ ತಹಬಂದಿಗೆ ಬರುತ್ತೆ. ಅಂದರೆ ಯಾರಾದರೂ ದೇಹದ ತೂಕವನ್ನು ನಿಯಂತ್ರಣ ಮಾಡುವಂಥ ವಿಚಾರದಲ್ಲಿದ್ದರೆ ಅವರಿಗೆ ಈ ಕಾಮಕಸ್ತೂರಿ ಬೀಜಗಳನ್ನು ನೀರಿನಲ್ಲಿ ನೆನೆ ಹಾಕಿ ಕುಡಿಯುವುದು ಹೆಚ್ಚು ಉಪಯುಕ್ತ ಅನಿಸುತ್ತೆ. ಹಾಗೆ ಈ ಕಾಮಕಸ್ತೂರಿ ಬೀಜಗಳಲ್ಲಿ ಟ್ರಿಪ್ಟೋಫ್ಯಾನ್ ಇರೋದರಿಂದ ಇದು ನಮ್ಮ ದೇಹದಲ್ಲಿ ಮೆಲಾಟೋನಿನ್ ಮತ್ತು ಸೆರಾಟೋನಿನ್ ಸಿಕ್ರೀಷನ್ಗೆ ಹೆಚ್ಚು ಸಹಾಯ ಮಾಡುತ್ತೆ. ಇದರಿಂದಾಗಿ ನಮಗೆ ಒಳ್ಳೆಯ ನಿದ್ದೆ ಬರೋದಕ್ಕೆ ಸಾಧ್ಯವಾಗುತ್ತೆ. ಹೀಗೆ ಈ ಕಾಮಕಸ್ತೂರಿ ಸಬ್ಜಾ ಸೀಡ್ಸ್ ಅಥವಾ ಬೆಸಿಲ್ ಸೀಡ್ಸಲ್ಲಿ ದೇಹಕ್ಕೆ ಉಪಯುಕ್ತವಾದಂತಹ ಅನೇಕ ಅಂಶಗಳನ್ನು ನಾವು ಗಮನಿಸ್ಬೋದು. ಹಾಗಾದರೆ ಅವುಗಳ ಸೇವನೆಯನ್ನು ಹೇಗೆ ಮಾಡಬೇಕು? ಒಂದು ಅರ್ಧ ಗಂಟೆಯಿಂದ 2 ಗಂಟೆಗಳವರೆಗೆ ಅವುಗಳನ್ನು ನಾವು ಮಿನಿಮಮ್ ನೀರಲ್ಲಿ ನೆನೆಸಬೇಕು. ಒಂದೆರಡು ಚಮಚವನ್ನು ಒಂದು ಲೋಟ ನೀರಿನಲ್ಲಿ ನೆನೆಸಿ ಸೇವನೆ ಮಾಡಬೇಕು. ಬೆಳಿಗ್ಗೆ ಮಾಡಬೇಕು, ಸಂಜೆನೇ ಮಾಡಬೇಕು ಹಾಗೇನಿಲ್ಲ, ಯಾವುದೇ ಸಮಯದಲ್ಲಿ ಸೇವನೆ ಮಾಡಬಹುದು. ಸೊ ಇವುಗಳನ್ನು ನಾವು ಹೆಚ್ಚು ಹೊತ್ತು ನೀರಿನಲ್ಲಿ ನೆನೆ ಹಾಕಿದರೆ, 5-6 ಗಂಟೆಗಳ ಕಾಲ ನೀರಿನಲ್ಲಿ ನೆನೆ ಹಾಕಿದರೆ ದೇಹಕ್ಕೆ ಹೆಚ್ಚು ಪೌಷ್ಟಿಕಾಂಶಗಳು ಮತ್ತು ಅವುಗಳಲ್ಲಿರುವಂಥ ಒಳ್ಳೆಯ ಅಂಶಗಳು ಅಬ್ಸಾರ್ಬ್ ಆಗೋಕ್ಕೆ ಸಹಾಯವಾಗುತ್ತೆ ಅಂತ ಹೇಳಲಾಗಿದೆ. ಇನ್ನು ಯಾರು ಇದನ್ನು ಸೇವನೆ ಮಾಡಬಾರ್ದು, ಹಾಗೆ ಕಾಂಟ್ರಾ ಇಂಡಿಕೇಷನ್ಸ್ ಅಂತ ಯಾವುದು ಇಲ್ಲ. ಆದರೆ ಅತಿಯಾದರೆ ಅಮೃತವೂ ವಿಷವೇ ಅನ್ನುವಂತೆ ಅತಿಯಾಗಿ ಅವುಗಳನ್ನು ಸೇವನೆ ಮಾಡೋದು ಕೂಡ ಒಳ್ಳೆಯದಲ್ಲ. ಯಾಕೆಂದರೆ ಅದರಿಂದ ಬ್ಲೋಟಿಂಗ್ ಸೆನ್ಸೇಷನ್ ಅಥವಾ ಗ್ಯಾಸ್ ಆದ ಹಾಗೆ ನಮಗೆ ಅನ್ನಿಸಬಹುದು. ಇನ್ನು ಗರ್ಭಿಣಿ ಮಹಿಳೆಯರಲ್ಲಿ ಫೈಟೋ ಈಸ್ಟ್ರೋಜನ್ಸ್ ಅಂತ ಒಂದು ಅಂಶ ಈ ಬೀಜಗಳಲ್ಲಿ ಇರೋದರಿಂದ ಅವರಲ್ಲಿ ಇದನ್ನು ನಾವು ಆದಷ್ಟು ಅವಾಯ್ಡ್ ಮಾಡೋದು ಒಳ್ಳೆಯದು. ಇನ್ನು ಚಿಕ್ಕ ಮಕ್ಕಳಲ್ಲಿ ಕೆಲವೊಮ್ಮೆ ಸರಿಯಾಗಿ ಅದು ನೀರಿನಲ್ಲಿ ಸ್ವೆಲ್ ಆಗಿರದೇ ಇದ್ದರೆ ಗಂಟಲಿಗೆ ಹೋದಾಗ ತುಂಬ ಚಿಕ್ಕ ಮಕ್ಕಳಲ್ಲಿ ಸ್ವೆಲ್ ಆಗಿಬಿಟ್ಟು ಚೋಕಿಂಗ್ ಆಗೋ ಸಾಧ್ಯತೆ ಇರೋದರಿಂದ ಅವರಲ್ಲಿ ನಾವು ಇದನ್ನು ಅವಾಯ್ಡ್ ಮಾಡ್ಬೋದು. ಲೋ ಶುಗರ್ ಆಗೋರಲ್ಲಿ, ಲೋ BP ಆಗೋರಲ್ಲಿ ಇದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಇಲ್ಲವಾದಲ್ಲಿ ಎಲ್ಲರಲ್ಲಿ ಕೂಡ ಇದು ಒಂದು ಒಳ್ಳೆಯ ಆರೋಗ್ಯಕ್ಕೆ ಅನುಕೂಲಕರವಾದ ಅಂಶಗಳನ್ನು ಹೊಂದಿರುವಂಥ ಒಂದು ವಸ್ತು ಆಗಿರೋದ್ರಿಂದ ನಾವೆಲ್ಲ ಇದರ ಸೇವನೆ ಮಾಡೋಣ ಅಂತ ಹೇಳ್ತಾ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.